ವೀಕ್ಷಕರಿಗೆ ನಮಸ್ಕಾರ. dwarkish ಕುರಿತ ಇನ್ನೊಂದು ಸಂಚಿಕೆಗೆ ನಿಮಗೆ ಸ್ವಾಗತವನ್ನು ಕೊಡ್ತಾ ಇದ್ದೀನಿ. ಆಗಲೇ ಹೇಳಿದೆ, 1985ನೇ ಇಸ್ವಿಯ ಡಿಸೆಂಬರ್ 31ನೇ ತಾರೀಕು ರಾತ್ರಿ 12 ಗಂಟೆ ಆಗಿದೆ. ಒಬ್ಬನೇ ಒಬ್ಬನು ಕಲಾವಿದ dwarkish ಮನೆ ಹತ್ರ ಬಂದಿಲ್ಲ. ಉದಯಶಂಕರ್ ಮನೆಗೆ ಅಣ್ಣವ್ರು ಬಂದಿದ್ದಾರೆ ಅನ್ನೋ ಸುದ್ದಿ dwarkish ಮಗನಿಗೆ ಗೊತ್ತಾಗತ್ತೆ. ಸರಿ, dwarkish ಬಹಳ ಅನುಮಾನದಲ್ಲಿ ಹೇಳ್ತಾರೆ, ಕೇಳಿ ನೋಡಪ್ಪ ಅಣ್ಣವ್ರು ಬರ್ತಾರ ಏನು ಅಂಥೇಳಿ ಅವನು ಓಡೋಗ್ತಾನೆ. ಉದಯಶಂಕರ್ಗೆ ಹೇಳ್ತಾನೆ. ಉದಯಶಂಕರ್ ಏನೋ ಹೇಳೋಕ್ಕೆ ಪ್ರಯತ್ನ ಪಡ್ತಾರೆ. ಅಣ್ಣವ್ರು ಹೇಳ್ತಾರೆ, ಇಲ್ಲ ದ್ವಾರಕಿ ಕರಿತಿದ್ರು ಹೋಗಿ ಬರೋಣ ಅದಕ್ಕೇನಂತೆ. ರಾತ್ರಿ 12 ಗಂಟೆ ಹೊಡಿಬೇಕು, dwarkish ಮನೆಗೆ ಅಣ್ಣವ್ರು ಬರ್ತಾರೆ. ಬಂದು ಕುತ್ಕೊಳ್ತಾರೆ. dwarkish ಉದ್ದಕ್ಕೆ ನಮಸ್ಕಾರ ಮಾಡಿ, ಅಣ್ಣ ಪೂರ್ತಿ ಸೋತು ನಿಂತಿದ್ದೀನಿ ನಾನಿವತ್ತು ಸಿನಿಮಾನ ನಂಬಿಕೊಂಡು ಅಂತ ಹೇಳ್ತಾರೆ. ಅಣ್ಣವ್ರು ಒಂದೇ ಮಾತು ಹೇಳ್ತಾರೆ, ನೋಡಪ್ಪ, ಕಲೆನ ನಾವು ಆರಾಧಿಸ್ಬೇಕು, ಕಲೆ ನಮ್ಮನ್ನು ಆರಾಧಿಸೋ ಹಂಗೆ ಮಾಡ್ಕೋಬಾರ್ದು ಯಾವತ್ತೂ. ಕಲೆಗಿಂತ ನೀನು ದೊಡ್ಡವನು ಅಂದ್ಕೊಳಕ್ಕೆ ಹೋದೆ, ಅದಕ್ಕೆ ಈ ಪರಿಸ್ಥಿತಿ ಬಂದಿದೆ. ಕಲೆನೇ ನಿಜವಾಗಿ ದೊಡ್ಡದಾಗಿರೋದು. ಕಲೆ ಎಲ್ಲಿದ್ರಿ ಎಲ್ಲಪ್ಪ, ಸಿನಿಮಾ ಎಲ್ಲಿದ್ರಿ ಅಣ್ಣವ್ರು ಎಲ್ಲಪ್ಪ ಆಗ್ತಾಯಿದ್ರು. ಈ ಮಾತನ್ನು ನಂಗೆ ಒಂದ್ಸಲ ನನ್ನ ಇಂಟರ್ವ್ಯೂನಲ್ಲಿ dwarkish ಹೇಳಿದ್ದಾರೆ. ಹೇಳಿ ನನಗೆ ಅವತ್ತು ಅವರು ಅಣ್ಣವರು ಅಂತ ಅನ್ನಿಸ್ಲಿಲ್ಲ, ನಿಜವಾಗಿ ಭಗವಂತನೇ ಬಂದು ಅವರ ಬಾಯಲ್ಲಿ ಹೇಳಿಸ್ತಾ ಅಂತ ಅನ್ನಿಸ್ತು. ಆ 3-4 ವರ್ಷದಲ್ಲಿ ನನ್ನ ತನ್ನಲ್ಲಿ ಏನು ಅಹಂಕಾರ ಅಡಗಿತ್ತೋ ಎಲ್ಲ ಅಣ್ಣವರ ಪಾದಕ್ಕೆ ನಾನು ಸುರಿದ್ಬಿಟ್ಟೆ. ಹೊಸ ಜೀವನ ಶುರು ಮಾಡಬೇಕು ಅಂತ ಅಂದ್ಕೊಂಡೆ ಅಂತ dwarkish ಹೇಳಿದ್ದು ಇದೆ. ಇಲ್ಲಿಂದ ಮುಂದಕ್ಕೆ dwarkish ಮತ್ತೆ ಹೇಗೆ ಗೆಲ್ಲೋದಕ್ಕೆ ಪ್ರಯತ್ನ ಪಡ್ತಾರೆ ಅಂತಂದರೆ, ನಿರ್ದೇಶಕರಾಗೋಣ ಅಂತ ಅಂದ್ಕೊಂಡು ಪುಟ್ಟಣ್ಣ ಕಣಗಾಲ್ ಹತ್ರ ಒಂದು ಸಿನಿಮಾ ಮಾಡಬೇಕು ಅಂತೇಳಿ ಸ್ಕ್ರಿಪ್ಟು ತೊಗೊಂಡು ಹೋಗ್ತಾರೆ. ಪುಟ್ಟಣ್ಣ ಹತ್ರ ಎಲ್ಲ ತೋರಿಸ್ಬಿಟ್ಟು ಹೇಳ್ತಾರೆ, ಸರ್ ಇಲ್ಲಿ 10 ಕ್ಯಾಮ್ರಾ ಹಾಕ್ತೀನಿ ನಾನು, 10 ಶಾರ್ಟ್ನಲ್ಲಿ ಇದನ್ನು ತೊಗೊಳ್ತೀನಿ, ಈ ಕ್ಯಾಮ್ರಾ ಇಲ್ಲಿರುತ್ತೆ ಅಂತೇಳಿ. ಪುಟ್ಟಣ್ಣ ಹೇಳ್ತಾರೆ, ಅಲ್ಲಯ್ಯೋ ಇಷ್ಟೆಲ್ಲ ಕ್ಯಾಮ್ರಾ ಕತೆ ಹೇಳ್ತೀಯ, ನಿನಗೆ ಯಾಕಯ್ಯ ಡೈರೆಕ್ಟ್ರ್ ಬೇಕು, ನೀನೇ ಡೈರೆಕ್ಟ್ರಾಗಿ ಹೋಗು.
ಸೋತು ನಿಂತಿರುವ ದ್ವಾರಕೀಶ್ಗೆ ಡೈರೆಕ್ಟರ್ಗಳು ಸಿಗ್ತಾ ಇಲ್ಲ. ಅವಾಗ ಡಿಸೈಡ್ ಮಾಡ್ತಾರೆ, ನಾನೇ ಯಾಕೆ ಡೈರೆಕ್ಟರ್ ಆಗ್ಬೋದು. ಪ್ಯಾರ್ ಚುಕ್ತಾ ನಹಿ ಅಂತ ಒಂದು ಹಿಂದಿ ಸಿನಿಮಾ, ಅದನ್ನು ಇಟ್ಕೊಂಡು ನೀ ಬರೆದ ಕಾದಂಬರಿ ಅಂತ ಸಿನಿಮಾ ಮಾಡ್ತಾರೆ. ಹಾಸ್ಯ ಚಿತ್ರ ಅಲ್ಲ. ದ್ವಾರಕೀಶ್ ತಮ್ಮ ಟ್ರೆಂಡನ್ನು ಬದಲಾಯಿಸಿ ಒಂದು ಸಾಮಾಜಿಕ ಚಿತ್ರಕ್ಕೆ ಬರ್ತಾರೆ. Vishnuvardhan, ಭವ್ಯ, CR ಸಿಂಹ, ಹೇಮಾ ಚೌಧರಿ ಈ ಥರದವರು ಅಭಿನಯಿಸಿದಂಥ ಸಿನಿಮಾ. ದ್ವಾರಕೀಶ್ ಯಾವಾಗಲೂ ಹೇಳೋರು, ನಾನು ನೆನಪು ಮಾಡ್ಕೋಬೇಕಾಗಿದ್ದು ಅಣ್ಣವ್ರನ್ನ ಬಿಟ್ಟರೆ ಇನ್ನೊಬ್ಬ ಮನುಷ್ಯನ, ಅವರು RNJ Gopal. ನೀ ಬರೆದ ಕಾದಂಬರಿ ನಾನು ಸಿನಿಮಾ ಮಾಡ್ತಾಯಿದ್ದೀನಿ ಅಂತಂದಾಗ RNJ Gopal ಮನೆಗೆ ಹೋದಾಗ ಜಯಗೋಪಾಲ್ ಒಂದೇ ಮಾತು ಹೇಳ್ತಾರೆ, ದ್ವಾರಕೀಶ್ ನೀನು ಗೆದ್ದರೆ ಕನ್ನಡ ಚಿತ್ರರಂಗ ಗೆಲ್ಲುತ್ತೆ, ನೀನು ದುಡ್ಡು ಕೊಡ್ತೀಯೋ ಬೇಡ ಬಿಡ್ತೀಯೋ ನನಗೆ ಬೇಡ, ಹಾಡು ಬರ್ಕೊಡ್ತೀನಿ ನಾನು ನಿನಗೆ. ಆ ಸಿನಿಮಾ ಹಾಡುಗಳೆಲ್ಲ ಬಹಳ ದೊಡ್ಡ ಪ್ರಮಾಣದಲ್ಲಿ ಹಿಟ್ಟಾಗಿದೆ. ನೀ ಮೀಟಿದ ನೆನಪೆಲ್ಲವೋ, ಈ ಪ್ರೇಮ ಹಿತವಾಗಿದೆ, ಸೂರ್ಯ ಚಂದ್ರ ಆಕಾಶಕ್ಕೆ, ಎಲ್ಲವೂ ಬಹಳ ಯಶಸ್ವಿಯಾಗುತ್ತೆ. ಇನ್ನೊಂದು ಸಿನಿಮಾ ನಿರ್ದೇಶನ ಮಾಡೋಣ ಅಂತ ಹೊರಡ್ತಾರೆ. ಶರಾಬಿ ಅಮಿತಾಬ್ ಬಚ್ಚನ್ ಅವರು ಅಜರಾಮರಗೊಳಿಸಿದ ಸಬ್ಜೆಕ್ಟನ್ನು ಇಟ್ಕೊಂಡು ನೀ ತಂದ ಕಾಣಿಕೆ ಮಾಡ್ತಾರೆ. Vishnuvardhan, ಗಿರೀಶ್ ಕಾರ್ನಾಡ್, ಜಯಸುಧಾ ಇದ್ದವರಲ್ಲಿ ಕಣ್ಣಲ್ಲಿ ಪ್ರೀತಿ ಇದರಲ್ಲಿ ಬಹಳ ಯಶಸ್ವಿಯಾದಂಥ ಹಾಡು. ನೀ ಬರೆದ ಕಾದಂಬರಿಯಲ್ಲಿ ಗೆದ್ದ ದ್ವಾರಕೀಶ್ ನೀ ತಂದ ಕಾಣಿಕೆಯಲ್ಲಿ ಸೋಲ್ತಾರೆ, ಮತ್ತೆ ದುಡ್ಡನ್ನು ಕಳ್ಕೊಳ್ತಾರೆ. ಈ ನಡುವೆ ಒಂದು ಸಿನಿಮಾ ದ್ವಾರಕೀಶ್ಗೆ ಬಹಳ ಧೈರ್ಯವನ್ನು ಕೊಟ್ಟಂತಹ ಸಿನಿಮಾ ಪ್ರಚಂಡ ಕುಳ್ಳ. ಪ್ರಚಂಡ ಕುಳ್ಳಾದ ಹಿಂದಿನ ಬಹಳ ದೊಡ್ಡ ಶಕ್ತಿ ನನಗೆ ಈ ಪೀಳಿಗೆಗೆ ಅವ್ರ ಹೆಸರು ಎಷ್ಟು ಜನಕ್ಕೆ ಗೊತ್ತಿದೆಯೋ ಗೊತ್ತಿಲ್ಲ, HV Subrao ಅಂತ. HV Subrao ಕನ್ನಡದಲ್ಲಿ ಬಹಳ, ನಮ್ಮಲ್ಲಿ ಒಂದು ಸಮಸ್ಯೆ ಇದೆ, ಹಾಡನ್ನು ಬರೆದವ್ರ ಹೆಸರು ಈಗ RNJ Gopal ಆಗಲಿ, ಉದಯಶಂಕರ್ ಆಗಲಿ, ವಿಜಯ ನರಸಿಂಹ ಆಗಲಿ, ಹಾಡುಗಳನ್ನು ಬರೆದ ಕಾರಣಕ್ಕೆ ನೆನಪಿರುತ್ತೆ. ಹಾಡನ್ನು ಬರೆಯದೆ ಬರೀ ಸಂಭಾಷಣೆ ಬರೆಯುವಂಥವ್ರು ಇರ್ತಾರೆ. ಉದಾಹರಣೆ BL Venu. Venu ಸುಮಾರು 100 ಸಿನಿಮಾಕ್ಕೆ ಸಂಭಾಷಣೆಗಳನ್ನು ಬರೆದಿದ್ದಾರೆ. ಆದರೆ ಸಾಹಿತ್ಯದಲ್ಲಿ ವೇಣುನ ಗುರುತಿಸುವಾಗ ಸಿನಿಮಾ ಗುರುತಿಸಲ್ಲ. ನಾವು ವೇಣು ಸರ್ಗೆ ಯಾವಾಗಲೂ ಹೇಳ್ತಾ ಇದ್ದೆ, ಭಾಳ ತಮಾಷೆಗೆ ಹೇಳ್ತಾ ಇದ್ದೆ, ಸರ್ 1, 2, 3 ಹಾಡಾದರೂ ಬರಿಬೇಕಾಗಿತ್ತು ನೀವು ಅಂಥೇಳಿ. HV Subrao ಅದೇ ಥರದ ಕತೆಗಾರರು, ಬಹಳ ಅದ್ಭುತವಾದ ಕತೆಗಳನ್ನು ಕಟ್ಟಿದವರು, ರಾಘವೇಂದ್ರ ಸ್ವಾಮಿಯ ಮಹಾಭಕ್ತರು. ಅಂಥ ಬಂಧನ ನಾಗರಹೊಳೆ ಸಿನಿಮಾ ಹಿಂದಿನ ಶಕ್ತಿ HV Subrao. ಆ ಸಿನಿಮಾ ಸಂಭಾಷಣೆಗಳನ್ನೆಲ್ಲ ನೆನೆಸ್ಕೊಂಡ್ರೆ ನಿಮ್ಗೆ ಗೊತ್ತಾಗತ್ತೆ. ಆಮೇಲೆ ನಾಗರಹೊಳೆ ಸಿನಿಮಾದಲ್ಲಿ ಗೇಯಿ ಅರಿಜೆ ಅಬ್ಬೆ ನಕ್ಕಾಳ ಅಂತ ಒಂದು ಹಾಡಿದೆ. ಅದರಲ್ಲೊಂದು ಸ್ಟಾರ್ಟಿಂಗ್ ಹಬ್ಬಿದೆ, ಆ ಗೀ ಗಿರಿಜೆ ಅಬ್ಬೆ ಲಕ್ಕಾಳ ಅಂಥೇಳಿ. ಅದನ್ನು ಹಾಡಿದವರು HV Subrao. ಅವ್ರ ವಾಯ್ಸ್ ನಿಮಗೆ ಸಿಕ್ಕತ್ತೆ. ಅದು ಎಲ್ಲೂ ನಿಮ್ಗೆ, ಯಾಕಂದರೆ ಅದು ಒಂದೇ ಲೈನ್ ಅವ್ರು ಹಾಡಿರೋದ್ರಿಂದ ಗ್ರಾಮಫೋನ್ ಪ್ಲೇಟಲ್ಲಿ ಅವ್ರ ಹೆಸರಿಲ್ಲ. ಬಹಳ ಈ ವಿಷಯದ್ರಲ್ಲೊಂದು ಬಹಳ ವಿಶೇಷ ಸಂಗತಿ ಏನಿದೆ ಅಂತಂದರೆ, ಈ ಸಿನಿಮಾ ಹಿಂದಿಗೆ ಬರುತ್ತೆ. ಹಿಂದಿಗೆ ಹೋದಾಗ SP Balasubrahmanyam ಹಾಡೋಕ್ಕೆ ಹೋದಾಗ ಅವ್ರು ಅಂತಾರೆ, ಆ ಗೀಗಿ ಜಿರಿಜೆ ಅಬ್ಬೇನ ನೀವು HV ಸುಬ್ರಾಯರ ಹತ್ರ ಹಾಡಿಸಿ, ನಾವು ಯಾರೋ ಹಾಡೋಕ್ಕೆ ಬರಲ್ಲ, ಅದೊಂದು ವಾಯ್ಸಲ್ಲಿ ಸ್ಪೆಷಾಲಿಟಿ ಇದೆ ಅಂತೇಳಿ ಹಿಂದಿನಲ್ಲಿ ಕೂಡ ಸುಬ್ರಾಯರೇ ಹಾಡ್ತಾರೆ. ದ್ವಾರಕೀಶು ಒಂದು ಸಲ ಮದ್ರಾಸ್ ಫ್ಲೋರ್ನಲ್ಲಿ ಬರ್ತಾ ಇರುವಾಗ ಸುಬ್ರಾವ್ ಸಿಗ್ತಾರೆ. ಸುಬ್ರಾವ್ ಒಂದು ದ್ವಾರಕೀಶನ್ ಕರೆದು, ದ್ವಾರಕಿ ನೋಡಪ್ಪ, ನಾನು ನಿನಗೆ ಕುಳ್ಳನ್ನು ಇಟ್ಕೊಂಡು ಏನೇನೋ ಒಂದು ಕತೆ ಮಾಡ್ತಾ ಇದೀಯ, ನಾನೊಂದು ಕತೆ ಮಾಡ್ತೀನಿ ಹೊಸ ಥರದ ಇಮೇಜನ್ನು ಇಟ್ಕೊಂಡು ಅಂತ ಹೇಳಿ ಒಂದು ಸಣ್ಣ ಅದಕ್ಕೆ ಆಧಾರ ಏನು ಅಂತಂದರೆ, ನಕ್ಕಳ ರಾಜಕುಮಾರಿ ಕಥೆಯನ್ನು ಇಟ್ಕೊಂಡು ರಾಜ್ಕುಮಾರಿ ನಗಿಸೋದಕ್ಕೆ ಯಾರ್ಯಾರೋ ಕಷ್ಟಪಡ್ತಾರೆ. ಇದು ಭಾಳ ಜನಪ್ರಿಯವಾದಂಥ ಕಥೆ ಇದು. ಸುಬ್ರಾಯರು ಈ ಥರದ ತೆನಾಲಿರಾಮನ ಕತೆ, ಬೇರೆ ಬೇರೆ ಕತೆಗಳನ್ನೆಲ್ಲ ಜೋಡಿಸಿ ಪ್ರಚಂಡ ಕುಳ್ಳ ಅಂತ ಸಿನಿಮಾ ಮಾಡ್ತಾರೆ. ಕನ್ನಡ ಚಿತ್ರರಂಗ ಕಂಡ ಬಹಳ ಅದ್ಭುತವಾದ ಸಂಗೀತ ನಿರ್ದೇಶಕ GK Venkatesh ಇದಕ್ಕೆ ಸಂಗೀತವನ್ನು ಕೊಡ್ತಾರೆ. Vishnuvardhan ಮತ್ತು ಗೀತಾ ಶಿವಪಾರ್ವತಿಯಾಗಿ ಅಭಿನಯಿಸ್ತಾರೆ. ರಾಧಿಕಾ ಇದರಲ್ಲಿ ನಾಯಕಿಯಾಗಿ ಅಭಿನಯಿಸ್ತಾರೆ. ಮುಸುರಿ ಕೃಷ್ಣಮೂರ್ತಿ, ಲೋಕನಾಥ್ ಈ ಥರದವರು ಕಲಾವಿದರಿದ್ದಾರೆ. ಆಮೇಲೆ ಎಂದೂ ಮರೆಯಲಾರದ ಕ್ಯಾರೆಕ್ಟರ್ನ ಮಾಡಿದವರು RN Sudarshan, Kinkini Sharma. Sudarshan ವಿಜಯನಗರದ ವೀರಪುತ್ರದಿಂದ ಹೊರಗೆ ಬಂದರೂ ಕೂಡ ಅವರು ನಾಯಕರಾಗಿ ಯಶಸ್ವಿಯಾದ ಸಿನಿಮಾಗಳು ಬಹಳ ಕಮ್ಮಿ. ಆಮೇಲೆ ಅವರು ಪೋಷಕ ಪಾತ್ರಗಳಲ್ಲಿ ಕೆಲವು ಸಿನಿಮಾಗಳನ್ನು ಮಾಡ್ತಾಯಿದ್ರು. ಆದರೆ ಅವರಿಗೆ ಇದ್ದಂಥ ಹೈಟು, ಆ ಪರ್ಸ್ನಾಲಿಟಿ ಮತ್ತು ಆ ಸಂಭಾಷಣೆ ಹೇಳುವ ಗತ್ತು, ಇದೆಲ್ಲ ನಿಮಗೆ ನಿಜವಾಗಲೂ ಇವತ್ತಿಗೂ ಮಾಂತ್ರಿಕ ಅಂತಂದರೆ ಸುದರ್ಶನ್ ಕಿಂಕಿಣಿ ಶರ್ಮಾ ಅಂತ ಕರೆಯುವ ಮಟ್ಟಿಗೆ ಆ ಸಿನಿಮಾನ ಮಾಡ್ತಾರೆ. ಈ ಸಿನಿಮಾ ಬಹಳ ದೊಡ್ಡ ಯಶಸ್ಸನ್ನು ಕಾಣೋದ್ರ ಜೊತೆಗೆ ದ್ವಾರಕೀಶ್ಗೊಂದು ಹೊಸ ಇಮೇಜನ್ನು ಕೊಡುತ್ತೆ. ಇದರಲ್ಲಿರುವ ಹಾಡುಗಳು ಕೂಡ ತುಂಬ ಅದ್ಭುತವಾಗಿದೆ. ಆಮೇಲೆ ಇನ್ನೊಂದು ಬಹಳ ಸಂಗತಿಯನ್ನು ದ್ವಾರಕೀಶ್ ಯಾವಾಗಲೂ ನೆನಪು ಮಾಡ್ಕೊಳ್ಳೋರು ಏನು ಅಂದರೆ, ಅವ್ರು ಬಹುತೇಕ ಎಲ್ಲ ಸಿನಿಮಾದಲ್ಲಿ ನೋಡ್ಬೋದು, ಸಿಲ್ಕ್ ಸ್ಮಿತಾ ಒಂದು ಹಾಡಿನಲ್ಲಿ ಇದ್ದೇ ಇರ್ತಾರೆ. ಇದರಲ್ಲಿ ನೀ ಜಾಣ ಎಂದಿದೆ ಹಾಡಲ್ಲಿ ಸಿಲ್ಕ್ ಸ್ಮಿತಾ ಬರ್ತಾರೆ. ಅದು ಕೊನೆಯ ಗಳಿಗೆಯಲ್ಲಿ ಸಿಲ್ಕ್ ಸ್ಮಿತಾಗೆ ಫೋನ್ ಮಾಡಿದ್ರೆ ಆಯಿತು ಬರ್ತೀನಿ ಅಂತ ಯಾವತ್ತೂ ಯಾವ ಹಾಡು ಏನು ಅಂತ ಕೇಳದೆ ಸಿಲ್ಕ್ ಸ್ಮಿತಾ ಬಂದು ಈ ಸಿನಿಮಾದಲ್ಲಿ ಅಭಿನಯಿಸ್ತಾರೆ. ಶಿವನ ಗೆದ್ದವನೇ ಅದೊಂದು ಬಹಳ ಪ್ರಸಿದ್ಧವಾದಂಥ ಹಾಡು ಈ ಸಿನಿಮಾದಲ್ಲಿ. PS Prakash ಬಹುಶಃ ಇಂಟರ್ನ್ಯಾಷನಲ್ ಲೆವೆಲ್ ಡೈರೆಕ್ಟರ್, ಛಾಯಾಗ್ರಾಹಕರವರು. ಆಪರೇಷನ್ ಡೈಮಂಡ್ ರಾಕೆಟ್ ನೋಡಿದ್ರೆ ಆಪರೇಷನ್ ಡೈಮಂಡ್ ರಾಕೆಟ್ನ ಛಾಯಾಗ್ರಹಣ PS Prakash ಈ ಸಿನಿಮಾವನ್ನು ನಿರ್ದೇಶನ ಮಾಡ್ತಾರೆ. ಬಹಳ ದೊಡ್ಡ ಯಶಸ್ಸನ್ನು ಈ ಸಿನಿಮಾ ಕಾಣಿಸುತ್ತೆ. ಇದ್ರ ಜೊತೆಗೆ ಡೌರಿ ಕಲ್ಯಾಣಂ ಅಂತ ಹೇಳಿ ಒಂದು ತಮಿಳು ಸಿನಿಮಾನ ತೊಗೊಂಡು ಬಂದು ಎಸ್.ಎ. ಚಂದ್ರಶೇಖರ್ ಅವರ ನಿರ್ದೇಶನದಲ್ಲಿ ಮದುವೆ ಮಾಡು ತಮಾಷೆ ನೋಡು ಅಂತ ಮಾಡ್ತಾರೆ. Vishnuvardhan ಮತ್ತು ಆರತಿ ಇದರಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿರ್ತಾರೆ. ಮಹಾಲಕ್ಷ್ಮಿ ದ್ವಾರಕೀಶ್ಗೆ ನಾಯಕಿಯಾಗಿ ಅಭಿನಯಿಸ್ತಾರೆ. ಜೈ ಜಗದೀಶು, ಶ್ರೀನಿವಾಸ್ ಮೂರ್ತಿ, ಲೀಲಾವತಿ ಬಹಳ ಅದ್ಭುತವಾದ ಪಾತ್ರವನ್ನು ಮಾಡಿದ್ದಾರೆ. ಈ ಸಿನಿಮಾದ ಕತೆ ಕೂಡ ಬಹಳ ವಿಭಿನ್ನವಾಗಿರುತ್ತೆ. ಇದರಲ್ಲಿ ಯೇಸುದಾಸ್ ಒಂದು ಹಾಡನ್ನು ಹಾಡಿದ್ದಾರೆ, ಮದುವೆ ಹೆಣ್ಣಿಗೆ ಸಂಗಾತಿ ಗಂಡಿಗೆ ಅಂತೇಳಿ. ಬಹಳ ಸುಂದರವಾದಂಥ ಗೀತೆ ಇದು. ಈ ಸಿನಿಮಾ ಕೂಡ ಗೆಲ್ಲುತ್ತೆ. ದ್ವಾರಕೀಶ್ ಯಾವಾಗಲೂ ಒಂದು ಮಾತನ್ನು ಹೇಳೋರು, ಮದುವೆ ಮಾಡೋ ತಮಾಷೆ ನೋಡು, ಸಿನಿಮಾ ಗೆಲ್ತು ಅಂದ್ರೆ ನಾನು ಸೋತೆ ಅಂತ. ಯಾಕೆ ಅಂತಂದರೆ ದ್ವಾರಕೀಶ್ ಮತ್ತು Vishnuvardhan ನಡುವೆ ಭಿನ್ನಾಭಿಪ್ರಾಯ ಮೂಡಿದ್ದು ಈ ಸಿನಿಮಾ ಕಾರಣಕ್ಕೆ. ಅದಕ್ಕೆ ಬೇರೆ ಬೇರೆ ಕಾರಣಗಳಿದೆ, ಅದನ್ನು ನಾನಿಲ್ಲಿ ವಿಸ್ತಾರ ಮಾಡೋಕ್ಕೆ ಹೋಗಲ್ಲ. ಆದರೆ ಸ್ನೇಹ ಮಾಡೋ ತಮಾಷೆ ನೋಡೋ ಅನ್ನೋ ಥರ ಆಗೋಯ್ತು ನಮ್ಮ ಸಂಬಂಧ, ಇಡೀ ಗಾಂಧಿನಗರ ಆಡ್ಕೊಳ್ಳೋ ಥರ ಆಗೋಯ್ತು. ಸಿನಿಮಾಗಳು ಗೆಲ್ತಾ ಇದ್ದರೂ ಕೂಡ ನಾನು ಸೋತೆ ಮದುವೆ ಮಾಡೋ ತಮಾಷೆ ನೋಡೋ ವಿಷಯದಲ್ಲಿ ಅಂತ ಹೇಳ್ತಾರೆ. ಸೊ ಈಗ ಹೊಸ ಮಾದರಿಯಲ್ಲಿ ದ್ವಾರಕೀಶ್ ಯೋಚನೆ ಮಾಡಲೇಬೇಕಾದ ಅನಿವಾರ್ಯತೆಗೆ ಸಿಲುಕಿದ್ದಾರೆ. ಅವರು ಯಾವಾಗಲೂ ಸಿಂಗಾಪುರದಲ್ಲಿ ರಾಜಕುಳ ತೆಗೆದಾಗ ಕೂಡ ಅವ್ರ ಕನಸು ವಿದೇಶದಲ್ಲಿ ಚಿತ್ರೀಕರಣ ಮಾಡಿದ ಮೊದಲಿನವರು ಅಂತ ಹೇಳಿ. ಈ ಥರದಲ್ಲಿ ಅವರು ಬಹಳ ದೊಡ್ಡ ಕನಸನ್ನು ಕಟ್ಟಿಕೊಂಡು ಆಫ್ರಿಕಾದಲ್ಲಿ ಶೀಲಾ ಅಂತ ಒಂದು ಸಿನಿಮಾ ಮಾಡೋದಕ್ಕೆ ಹೊರಡ್ತಾರೆ. 105 ಕಲಾವಿದರನ್ನು ಆಫ್ರಿಕಾಕ್ಕೆ ಕರ್ಕೊಂಡು ಹೋಗ್ತಾರೆ. ಸೈಲಾ ಚಡ್ಡಾ ಇದರಲ್ಲಿ ಶೀಲಾ ಪಾತ್ರ ಮಾಡ್ತಾರೆ. ಚರಣ್ ರಾಜು, ಶ್ರೀನಿವಾಸ ಮೂರ್ತಿ, ಕಲ್ಯಾಣ್ ಕುಮಾರು ಮಾಡ್ತಾರೆ. ಅವರು ಹಿಂದಿಯಿಂದ ಬಪ್ಪಿ ಲಹರಿಯನ್ನು ಕರ್ಕೊಂಡು ಬರ್ತಾರೆ ಸಂಗೀತಕ್ಕೆ. ಶೀಲಾ ಮೈ ಶೀಲಾ ಬಹಳ ಈ ಸಿನಿಮಾದ ಪ್ರಸಿದ್ಧವಾದ ಸಂಗತಿ. ಇದರಲ್ಲಿ ಒಂದು ಘಟನೆ ದ್ವಾರಕೀಶ್ ಯಾವಾಗಲೂ ನೆನಪು ಮಾಡ್ಕೊಳ್ಳೋರು. ಶೀಲಾ ಜೀಬ್ರಾ ಮೇಲೆ ಸವಾರಿ ಮಾಡಬೇಕು. ಈ ಜೀಬ್ರಾ ಮೇಲೆ ಸವಾರಿ ಮಾಡೋದಷ್ಟು ಸುಲಭ ಅಲ್ಲ, ಯಾಕಂದರೆ ಜೀಬ್ರಾನ ಪಳಗಿಸೋದು ಕಷ್ಟ ಅದು. ಅದಕ್ಕೆ ದ್ವಾರಕೀಶ್ ಒಂದು ಉಪಾಯ ಮಾಡಿದರು. ಕುದುರೆನ ಇಂಡಿಯಾದಿಂದ ತೊಗೊಂಡು ಹೋಗ್ಬಿಟ್ಟು ಅದಕ್ಕೆ ಬಣ್ಣ ಹೊಡೆದ್ಬಿಟ್ಟು ಜೀಬ್ರಾ ಥರ ಮಾಡೋದು ಅಂಥೇಳಿ. ಸಿನಿಮಾದಲ್ಲಿ ಆಫ್ರಿಕಾ ಶೀಲಾದಲ್ಲಿ ನೀವು ಕಾಣುವ ಜೀಬ್ರಾ ಕುದುರೆ ಅದು ಆ್ಯಕ್ಚುಲಿ ಮೂಲತಃ. ಸರಿ, ಇವರು ಮಾಡ್ತಾ ಡೀಪ್ ಫಾರೆಸ್ಟಲ್ಲಿ ಮಾಡ್ತಾರೆ. ಆಫ್ರಿಕನ್ ಡೀಪ್ ಫಾರೆಸ್ಟ್ ಇಂಡಿಯಾದಕ್ಕಿಂತ ಬಹಳ ಒಳಗಡೆ ಹೋಗ್ತಕ್ಕಂಥ ಡೀಪ್ ಫಾರೆಸ್ಟ್ ಅದು. ಅಲ್ಲಿ ಚಿತ್ರೀಕರಣ ಮಾಡುವಾಗ ಮಾಡ್ತಾ ಮಾಡ್ತಾ ಇರುವಾಗ ಆ ಕುದುರೆ ಎಲ್ಲ ಮಾಯ ಆಗಿಬಿಡುತ್ತೆ ಅದು. ಇವರು ಒಂದು ಆಫ್ರಿಕಾ ಕಾಡಿನಲ್ಲಿ ಒಳಗಡೆ ಹೋಗೋದಕ್ಕೆ ರಿಸ್ಟ್ರಿಕ್ಷನ್ಸ್ ಇರುತ್ತೆ, ಹಾಗೆಲ್ಲ ಒಳಗಡೆ ಹೋಗೋಕ್ಕೂ ಆಗಲ್ಲ. ಆಮೇಲೆ ಹೋಗೋದು ಒಂದು ಸರ್ಕಾರದ ಪರ್ಮಿಷನ್ ದಾಟಿ ಹೋದರೂ ಕೂಡ ಕುದುರೆ ಸಿಕ್ಕುತ್ತೆ ಅನ್ನೋ ಗ್ಯಾರಂಟಿ ಇಲ್ಲ. ಆಮೇಲೆ ಕುದುರೆ ಹುಡ್ಕೊಂಡು ಹೋದರೆ ಬೇರೆ ಟೀಮ್ನವ್ರು ಕಷ್ಟಕ್ಕೆ ಸಿಕ್ಕಾಕೋಬೋದು. ಇನ್ನೊಂದು ಕಾಂಟ್ರಾಕ್ಟ್ ತಂದಿರೋದ್ರಿಂದ ಇಂಡಿಯಾ ಕುದುರೆ ವಾಪಸ್ ಕೊಡಬೇಕು, ಕೊಡದೇ ಇದ್ದರೆ ಮತ್ತೆ ಪೆನಾಲ್ಟಿ, ಬೇರೆ ಸಮಸ್ಯೆಗಳು ಬರುತ್ತೆ. ದ್ವಾರಕೀಶ್ ಒಂದೇ ಅನ್ಕೊತಾರೆ, ಇಲ್ಲ ರಾಘವೇಂದ್ರ ಸ್ವಾಮಿಗಳು ಕಾಪಾಡ್ತಾರೆ ನಮ್ಮನ್ನು, ಹುಡುಕ್ಬೇಡಿ ಯಾರು ಕುದುರೆ, ಸುಮ್ಮನಾಗ್ಬಿಡಿ.
ಆವತ್ತಿನ ಚಿತ್ರೀಕರಣ ಮುಂದುವರಿಯುತ್ತೆ. ಈ ಘಟನೆ ನಡೆದಿರೋ ಸುಮಾರು ಮಧ್ಯಾಹ್ನ 12 ಗಂಟೆವರೆಗೆ. 4 ಗಂಟೆಗೆ ಪ್ಯಾಕಪ್ ಅಂತ ಹೇಳಿದಾಗ ಇವರು ಪ್ಯಾಕಪ್ ಮಾಡಿಬಿಟ್ಟು ಇನ್ನೇನು ಹೊರಡಬೇಕು, ಕುದುರೆ ಅದಾಗೆ ಪ್ರತ್ಯಕ್ಷ ಆಗುತ್ತೆ. ಈ ಘಟನೆಯನ್ನು ದ್ವಾರಕೀಶ್ ನಂಗೆ ಒಂದು 2-3 ಸಂದರ್ಭದಲ್ಲಿ ಹೇಳ್ತಾ ಹೇಳಿದರು, ರಾಯರ ಕುದುರೆ ಅಂತಂದು ನಿಲ್ಲಿಸಿದ್ರು ಅಂತೇಳಿ. ವಿದೇಶದಲ್ಲಿ ಬಹಳ ದೊಡ್ಡ ಹೊರಾಂಗಣದಲ್ಲಿ ಚಿತ್ರೀಕರಣ ಮಾಡಿ ದ್ವಾರಕೀಶ್ ಗೆಲ್ಲಿಲ್ಲ. ಅವರೇ ಹೇಳುವ ಅಂಕಿ ಅಂಶದ ಪ್ರಕಾರ 1.5 ಕೋಟಿ ರೂಪಾಯಿನ ಈ ಸಿನಿಮಾ ಮೂಲಕ ಕಳ್ಕೊಂಡ್ರು ಅವರು. ದ್ವಾರಕೀಶ್ ಅವರ ಇಡೀ ಜೀವನ ಅವರು ಹೇಳಿದ ಹಾಗೆ ಹಾವು ಏಣಿ ಆಟ. 4 ಮನೆ ಏರಿದ್ರೆ 5 ಮನೆ ಕೆಳಗಿಳಿಯೋರು. ಸೊ ಈ ಹಿಂದೆ 3-4 ಸಿನಿಮಾದ ಯಶಸ್ಸನ್ನೆಲ್ಲ ಈ ಸಿನಿಮಾ ಒಂದೇ ಸಲಕ್ಕೆ ತಿಂದು ಹಾಕುತ್ತೆ. ಹಾಗಾಗಿ ಅನಿವಾರ್ಯವಾಗಿ ಒಂದು ಸಿನಿಮಾ ಮಾಡಬೇಕು ಅಂತ ಅನ್ನುವಾಗ ಅವರು ಒಂದೇ ಗೂಡಿನ ಹಕ್ಕಿಗಳು ಅಂಥೇಳಿ ರಾಜಾಚಂದ್ರ ನಿರ್ದೇಶನದಲ್ಲಿ ಮಾಡ್ತಾರೆ. ಪ್ರಭಾಕರ್, ಲಕ್ಷ್ಮೀ, ಶುಭ, ವಿಜಯರಂಜನಿ ಈ ಥರದ ದೊಡ್ಡ ದೊಡ್ಡ ಕಲಾವಿದರನ್ನೆಲ್ಲ ಹಾಕ್ಕೊಂಡು ಒಂದು ಸಿನಿಮಾ ಮಾಡ್ತಾರೆ. ಸಿನಿಮಾ ತಕ್ಕ ಮಟ್ಟಿಗೆ ಗೆಲ್ಲುತ್ತೆ, ಆದರೆ ನೀವು ಕಳ್ಕೊಂಡಿರೋದು 1.5 ಕೋಟಿ ಆಗಿರೋದ್ರಿಂದ ಈ ಗೆಲುವು ಏನೂ ಸಾಕಾಗಲ್ಲ. ಕೊನೆಗೆ ದ್ವಾರಕೀಶ್ ಒಂದು ನಿರ್ಧಾರಕ್ಕೆ ಬರ್ತಾರೆ, ನಾನು ರಿಮೇಕ್ ಮಾಡಬೇಕು, ಆದರೆ ಭಾಳ ಕ್ಲಾಸ್ ಡೈರೆಕ್ಟರ್ ಹತ್ರ ರಿಮೇಕ್ ಮಾಡಬೇಕು. ಯಾಕೆಂದರೆ ಡೈರೆಕ್ಟ್ರಿಗೆ ಒಂದು ಬಹಳ ದೊಡ್ಡ ಹೆಸರು ಇರಬೇಕು, ನಾನು ಗೆಲ್ಲೋಕ್ಕಿರೋದು ಇದೊಂದೇ ದಾರಿ ಅಂತ ಹೇಳಿ TS Nagabharana ಅವ್ರ ಮನೆಯ ಬಾಗಿಲನ್ನು ದ್ವಾರಕೀಶ್ ತಟ್ತಾರೆ. ಏನಾಯಿತು ಅನ್ನೋದನ್ನು ನಾನು ಮುಂದಿನ ಸಂಚಿಕೆಯಲ್ಲಿ ಹೇಳ್ತೀನಿ.